ಕನ್ನಡಿಗ KL Rahul ಅವರ ಕ್ರಿಕೆಟ್ ವೃತ್ತಿ ಜೀವನ ಸಾಂಗವಾಗಿ ನಡೀತಾ ಇಲ್ಲ. ವಾರದ ಹಿಂದೆಯಷ್ಟೇ T20 ವಿಶ್ವಕಪ್ ಸ್ಥಾನವನ್ನ ಕಳೆದುಕೊಂಡಿದ್ದ ಅವರು ಈಗ Lucknow Super Giants ನಾಯಕತ್ವವನ್ನ ಕಳೆದುಕೊಳ್ಳೋ ಸಾಧ್ಯತೆ ಇದೆ ಅಂತ ವರದಿಯಾಗ್ತಾ ಇದೆ. ಐಪಿಎಲ್ ಪ್ಲೇ ಆಫ್ ಅವಕಾಶದಿಂದ ಬಹುತೇಕ ವಂಚಿತರಾಗಿರೋ ಲಕ್ನೋ ತಂಡ ಮುಂದಿನ ಎರಡು ಪಂದ್ಯಗಳಿಗೆ ತಮ್ಮ ನಾಯಕನನ್ನ ವಜಾಗೊಳಿಸೋ ಸಾಧ್ಯತೆ ಕಂಡು ಬರ್ತಾ ಇದೆ. ಎಸ್ಆರ್ಎಚ್ ವಿರುದ್ಧ 62 ಎಸೆತಗಳು ಬಾಕಿ ಇರುವಾಗ 10 ವಿಕೆಟ್ಗಳಿಂದ ಸೋತ ಮೇಲೆ LSG ಮಾಲೀಕ Sanjiv Goenka KL Rahul ಅವರ ಜೊತೆ ಆಕ್ರೋಶಭರಿತವಾಗಿ ಚರ್ಚೆ ನಡೆಸಿದ ವಿಡಿಯೋವೊಂದು ಸೋಷಿಯಲ್ ಮೀಡಿಯಾದಲ್ಲಿ ವೈರಲ್ ಆದ್ಮೇಲೆ ಈ ವರದಿ ಹೊರಬಂದಿದೆ. ಐಪಿಎಲ್ 2025ರ ಮೆಗಾ ಹರಾಜಿಗೆ ಮುಂಚಿತವಾಗಿ ತಂಡ KL Rahul ಅವರನ್ನ ಉಳಿಸಿಕೊಳ್ಳೋದಿಲ್ಲ ಅಂತ ತಿಳಿದು ಬಂದಿದೆ. ಇದರಿಂದ ಲಕ್ನೋ ಫ್ರಾಂಚೈಸಿಯೊಂದಿಗಿನ ಅವರ 3 ವರ್ಷಗಳ ಸುದೀರ್ಘ ಅವಧಿ ಕೊನೆಗೊಳ್ಳುತ್ತೆ. ಇಷ್ಟಾದರೂ ಕೆಎಲ್ ತಮ್ಮ ಬ್ಯಾಟಿಂಗ್ ಕಡೆಗೆ ಹೆಚ್ಚು ಗಮನ ಹರಿಸೋ ಕಾರಣದೊಂದಿಗೆ ನಾಯಕತ್ವದಿಂದ ಕೆಳಗಿಳಿಯೋ ಸಾಧ್ಯತೆ ಇದೆ ಅನ್ನೋ ಸೂಚಿಸ್ತಾ ಇರೋ ವದಂತಿಗಳು ಕೂಡ ಇದೆ. ಇದು ಸಂಭವಿಸಿದ್ರೆ LSG ಉಪನಾಯಕ ನಿಕೋಲಸ್ ಪೂರನ್ ಉಳಿದ ಪಂದ್ಯಗಳಿಗೆ ನಾಯಕತ್ವದ ಪಾತ್ರ ವಹಿಸಿಕೊಳ್ಳೋ ಸಾಧ್ಯತೆ ಇದೆ. ಡಿಸಿ ವಿರುದ್ಧದ ಮುಂದಿನ ಪಂದ್ಯಕ್ಕೆ 5 ದಿನಗಳ ಅಂತರ ಇದೆ. ಸದ್ಯಕ್ಕೆ ಯಾವುದೇ ನಿರ್ಧಾರ ತೆಗೆದುಕೊಂಡಿಲ್ಲ. ಆದರೆ ರಾಹುಲ್ ಉಳಿದ ಎರಡು ಪಂದ್ಯಗಳಿಗೆ ತಮ್ಮ ಬ್ಯಾಟಿಂಗ್ ಮೇಲೆ ಗಮನ ಹರಿಸೋದಕ್ಕೆ ಪ್ಲಾನ್ ಮಾಡಿದ್ರೆ ಮ್ಯಾನೇಜ್ಮೆಂಟ್ ಅವಕಾಶ ಕೊಡುತ್ತೆ ಅಂತ ತಿಳಿದು ಬಂದಿದೆ. Pat Cummins ನೇತೃತ್ವದ ಎಸ್ಆರ್ಎಚ್ ವಿರುದ್ಧದ ಪಂದ್ಯದ ಬಗ್ಗೆ ಮಾತನಾಡ್ತಾ ಹೋದ್ರೆ LSGಗೆ ಇದು ಅವಮಾನಕರ ಸೋಲು ಅನ್ನೋ ಹಾಗಿತ್ತು. Travis Head ಮತ್ತು Abhishek Sharma ಏಕಾಂಗಿಯಾಗೆ 167 ರನ್ಗಳ ಜೊತೆಯಾಟದ ಮೂಲಕ 10 ಓವರ್ಗಳಲ್ಲಿ 165 ರನ್ಗಳ ಮೊತ್ತವನ್ನ ಬೆನ್ನಟ್ಟೋದಕ್ಕೆ ನೆರವು ಕೊಟ್ಟರು. ಈ ಪಂದ್ಯದಲ್ಲಿ KL Rahul 33 ಎಸೆತಗಳಲ್ಲಿ ಕೇವಲ 29 ರನ್ ಮಾತ್ರ ಗಳಿಸಿದ್ರು. ಇಲ್ಲಿ ತನಕ KL Rahul 11 ಪಂದ್ಯಗಳಿಂದ ಒಟ್ಟು 460 ರನ್ ಗಳಿಸಿದ್ರು. ಅವರ ಸ್ಟ್ರೈಕ್ ರೇಟ್ ತುಂಬಾನೇ ಕುಸಿದಿದೆ. ಅದು ಅವರ ಹಿಂಬಡ್ತಿಗೆ ಕಾರಣ ಕೂಡ ಅಂತ ಹೇಳಬಹುದು.